ಇಂಗ್ಲಿಷ್ ಭಾಷೆ ಬೇಕಿದ್ರೆ ಇವ್ರಿಗೆ ಹೋಗಿ ಕೇಳಿ ಪಾಕಿಸ್ತಾನ ಟಾಕ್ ಎನಿಥಿಂಗ್ ವಾಟ್ ಎವರ್ ಯು ವಾಂಟ್ ಟಾಕ್ ಆಗಿ ಚೀಫ್ ಮಿನಿಸ್ಟರ್ ಏನ್ ಕಾರಣ ಏನ್ರಿ ಚೀಫ್ ಮಿನಿಸ್ಟರ್ ನೀವು ಹೋಗಿ ಪಾಕಿಸ್ತಾನ ಹೋಗ ಅಂತ ಹೇಳಕ ಏನ್ ಕಾರಣ ಏನು ನೀವು ಕೇಳ್ಬೇಕಿಲ್ಲ ವಾಟ್ ಇಸ್ ರೀಸನ್ ಅವ್ರು ಹೇಳ್ತಾ ಇರೋದು ಮುಸ್ಲಿಮರನ್ನ ಎತ್ ಕಟ್ತಾ ಇದಾರೆ ಹಿಂದೂಗಳನ್ನ ತುಷ್ಟೀಕರಣ ಮಾಡ್ತಾ ಇದ್ದಾರೆ ಇವರಿಂದ ಇವರಿಂದ ಹಿಂದೂಗಳು ಹಾಳೋಗಿದಾರಲ್ಲ ಇವರಿಂದ ಹಿಂದೂಗಳು ಹಾಳೋಗಿದಾರಲ್ಲ ಇವ್ರು ಹೋಗ್ಬೇಕು ಈ ದೇಶ ಬಿಟ್ಟು ಇವ್ರು ಹೋಗ್ಬೇಕು ಹತ್ತು ವರ್ಷ ಆಗಿದೆ ಹಿಂದೂ ತೊಂದರೆ ಇರೋದಂತ ಇವ್ರು ಹೇಳ್ತದ ಹಿಂದೂ ಕತ್ತರ ಮೇ ಅಂತ ಹೇಳ ಯಾರು ಯಾರು ಹೇಳ್ತಾ ಇದಾರೆ ಕಾಂಗ್ರೆಸ್ ಬೇರೆ ಬಿಡ್ರಿ ಕಾಂಗ್ರೆಸ್ ಓಲೈಕೆ ಇವ್ರೇನ್ ಬೇರೆ ಮಾಡ್ತಾ ಇವ್ರು ಯಾರು ಹೋಲಿಕೆ ಮಾಡ್ತಾ ಇವ್ರದ್ದು ಇವ್ರ್ ಯಾರು ಓಲೈಕೆ ಮಾಡ್ತಾ ಅಂತ ಇವ್ರು ಏನ್ ಮುಸ್ಲಿಮಾನಿಗೆ ಏನ್ ಹೋಲಿಕೆ ಮಾಡ್ತೀವ್ ನಾವು ಈ ದೇಶದ ಸಂವಿಧಾನ ಇದೆ ಸಂವಿಧಾನ ಪ್ರಕಾರ ಇದಾರೆ ಓಲೈಕೆ ಮಾಡಕ್ಕೆ ಏನಿದ್ದಾರೆ ಸುಮ್ ಸುಮ್ನೆ ಇವ್ರು ಹೇಳ್ಬಿಟ್ರಿ ಇವ್ರು ಹೇಳೋದ ಅರ್ಥ ಆಯ್ತು ಆಗ್ಲಲ್ಲ ಓಲೈಕೆ ಮಾಡ್ತಾರೆ ಓಲೈಕೆ ಮಾಡ್ತಾರೆ ಏನ್ರಿ ಓಲೈಕೆ ಮಾಡಿದೀವಿ ಆ ಬೇರೆ ಅವ್ರಿಗೆ ಹೇಳಕ್ಕಿದ್ ಬಿಟ್ರೆ ಪ್ರತಿಶತಕ್ಕೂ ಬರೋದು ಮುಸ್ಲಿಮಾನಿಗೆ ಹೋಲಿಕೆ ಮಾಡ್ತಾರೆ ಮುಸ್ಲಿಮಾನಿಗೆ ಹೋಲಿಕೆ ಮಾಡ್ತಾರೆ ಏನ್ ಹೋಲಿಕೆ ಮಾಡಿದಿವ್ರಿ ಈ ದೇಶದ ಸಂವಿಧಾನದಲ್ಲಿ ಕಾನೂನಲ್ಲಿ ಏನ್ ಪ್ರಯೋಜನ ಇದೆ ಅದ್ರ ಪ್ರಕಾರ ಇದೀವಿ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರ ಸರ್ವಧರ್ಮನ್ನ ನೋಡ್ಕೊಂಡು ಹೋಗ್ತಕ್ಕಂಥ ಪಕ್ಷ ಹಿಂದೂ ಮುಸ್ಲಿಂ ಸಿಕ್ಕ ಸಾಯಿ ಸಣ್ಣ ಸಣ್ಣ ಪಂಗಡಗಳಿಗೆ ಐಂದ ವರ್ಗಗಳಿಗೆ ಎಲ್ಲಾ ವರ್ಗಗಳಿಗೆ ಎಲ್ಲಾ ವರ್ಗಗಳಿಗೆ ಹೋಗ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಸುಮ್ಮನೆ ಹಗಲಾರ ಬರೋದು ಮುಸ್ಲಿಂ ಹೋಲೈಕೆ ಮಾಡ್ತೀವಿ ಮುಸ್ಲಿಂ ಹೋಲೈಕೆ ಮಾಡ್ತೀವಿ ಏನ್ರಿ ಮುಸ್ಲಿಂ ಹೋಲಿಕೆಗೆ ಮಾಡಿವಿ ಈ ದೇಶದಲ್ಲಿ ಈ ದೇಶ ಎಷ್ಟು ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದು ಬೇರೆ ಏನ್ ಮಾತಾಡ್ತಾರೆ ಹೇಳ್ರಿ ಈ ದೇಶ ಆಯ್ತು ಮೋದಿ ಸಾಹೇಬ್ರ ಕೈಯಲ್ಲಿ ಕೊಟ್ಟಿದ್ದೀವಿ ಏನ್ರಿ ಚರ್ಚೆ ಇದೆ ಬೆಳಗ್ಗೆ ಏನ ಟೆಕ್ನಾಲಜಿ ಬಗ್ಗೆ ಚರ್ಚೆ ಇದೆಯಾ ಸೈನ್ಸ್ ಅಂಡ್ ರಿಸರ್ಚ್ ಬಗ್ಗೆ ಏನಾದರೂ ಇದೆಯಾ ಸ್ಯಾಟಲೈಟ್ಗಳು ಎಷ್ಟಿದಾವೆ ಈ ದೇಶದಲ್ಲಿ ಇನ್ವೆಂಟ್ ಆಗಿದೆ ಚರ್ಚೆ ಇದೆಯಾ ಬೇರೆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದ ಚರ್ಚೆಗಳಿದಾವ ದಿನಾ ಬೆಳಗ್ಗೆ ಇದ್ರೆ ಬರೀ ಇದೇನಾ ಎಲ್ಲೆಲ್ಲ ಕಾಂಗ್ರೆಸ್ ಆಡಳಿತ ಸರ್ಕಾರಗಳಿದಾವೆ ಬರೇ ಮುಸ್ಲಿಮಾನು ಪಾಕಿಸ್ತಾನ ಈಗ ಎಂ ಪಿ ಯುಪಿನ ಏನ್ ನಡೀತಾ ಇದೆ ಅಂತ ಎಂ ಪಿ ಯುಪಿನಲ್ಲಿಂದು ಬಿಜೆಪಿ ಇದೆಯಲ್ಲ ಅಲ್ಲಿ ಏನ್ ನಡೀತಾ ಇದೆ ಅಂತ ಮತ್ತೆ ಅಲ್ಲಿನ ಜನ ಇಲ್ಲಿ ಯಾಕೆ ಬರ್ತಾ ಇದಾರೆ ಕರ್ನಾಟಕಗಳಿಗೆ ಸೌತ್ ಇಂಡಿಯಾಗೆ ಯಾಕೆ ಬರ್ತಾ ಇದಾರೆ ಏನ್ ಪ್ರಾಬ್ಲಮ್ ಇವರಿಗೆ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲಿ ದಿನಾ ಬೆಳಿಗ್ಗೆ ಇದ್ರೆ ಮುಸ್ಲಮಾನ ಪಾಕಿಸ್ತಾನ ಮುಸಲ್ಮಾನ ಪಾಕಿಸ್ತಾನ ಇವ್ರ ಹಿಂದೂಗಳಿಗೆ ಏನ್ ಸಹಾಯ ಮಾಡಿದಾರೆ ಇವರು ಇವ್ರ ಹಿಂದೂಗಳ ಬಗ್ಗೆ ಅಷ್ಟು ಕಳೆ ಕಳೆ ಇದ್ರೆ ದಯಮಾಡಿ ಇವ್ರ ಆಸ್ತಿಗಳು ಎಲ್ಲರಿಗೆ ಬಡವರು ಹಿಂದೂಗಳು ಕೊಡಕೇಳ್ರಿ ಇವ್ರು ಸೌಕಾರಿ ಹಿಂದೂಗಳು ಏನದಾರೆ ಬಡವರು ಮಂತನ ಏನದಾರ ಶೋಷಿತ ವರ್ಗಗಳು ಎಸ್ ಸಿ ಎಸ್ ಟಿಗಳು ಅಲ್ಪಸಂಖ್ಯಾತರ ಜೊತೆಗೆ ಇನ್ನ ನಮ್ಮ ಐದು ವರ್ಗದ ಸಣ್ಣ ಸಣ್ಣ ವರ್ಗಗಳು ಏನದಲ್ಲ ಕೊಡ ತೊಳದು ಮಾಡಕ್ ಸ್ಟಾರ್ಟ್ ಮಾಡಿ ಕೇಳ್ರಿ ಮದಿಗಳು ಮಾಡ್ಕೊಂಡು ಕೇಳ್ರಿ ಹಿಂದೂ ಪರ ನಿಮ್ಗೆ ಎಲ್ಲ ಗುಡಿಗಳು ನಮಗೆ ಕೇಳಿ ಸಣ್ಣ ಸಣ್ಣ ಸಮುದಾಯಗಳು ಯಾರಿದಾರಲ್ಲ ಗುಡಿಗಳು ಕಟ್ಟೋರು ನಾವೇ ಗುಡಿ ಕೆದ್ದೋರು ನಾವೇ ಮೂರ್ತಿ ಕೆದ್ದೋರು ನಾವೇ ನಮಗ್ ಪೂಜೆ ಮಾಡೋಕೆ ಅವಕಾಶ ಇಲ್ಲಲ್ಲ ನಮಗೆಲ್ಲ ಪೂಜೆ ಮಾಡಕ್ ಅವಕಾಶ ಮಾಡ್ಕೊಡಿ ಹಿಂದೂ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ ಇವತ್ತು ಹಿಂದೂ ಹಿಂದೂರ್ ಬಗ್ಗೆ ಮಾತನಾಡ್ತಿದಿರಿ ನೀವೆಷ್ಟು ಗುಡಿಗಳು ಕಟ್ಸಿದಿರಿ ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು ಶಕ್ತಿ ಪೀಠಗಳು ಯಾರು ಕಾಲದಲ್ಲಿ ಆಗಿರೋದು ನಮ್ ಇವ್ರು ಏನ್ ಮಾಡಿದ್ದಾರೆ ಒಂದು ಗುಡಿಗಳು ಕಟ್ಸಿಲ್ಲ ಒಂದು ಗುಂಡಾರು ಕಟ್ಸಿಲ್ಲ ಒಂದು ಡ್ಯಾಮ್ ಕಟ್ಸಿಲ್ಲ ಹತ್ತು ವರ್ಷದಲ್ಲಿ ಯಾರೊಂದು ಡ್ಯಾಮ್ ಕಟ್ಸಿದಾರೆ ಏನ್ರಿ ಏನೋ ಡ್ಯಾಮ್ ಕಟ್ಸಿದಾರಾ ದಿನಾ ಬೆಳಗ್ಗೆ ಇದ್ರೆ ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿಲ್ಲ ಈ ದೇಶದಲ್ಲಿ ಹೈಯೆಸ್ಟ್ ಗೋನರ್ ಯಾರ್ರಿ ಆಸಿಂ ಪ್ರೇಮ್ ಜಿಯ ಕಮ್ಯುನಿಟಿಯವರು ಎರಡು ಲಕ್ಷಕ್ಕೂ ಕೋಟಿ ಹೆಚ್ಚು ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಯಾರು ಆಸಿಂ ಪ್ರೇಮ್ ಜಿ ಯಾರು ಆಸಿಂ ಪ್ರೇಮ್ ಜಿ ಯಾರೀ ಉದಾಹರಣೆಗಳಿಲ್ಲ ಎಲ್ಲ ಉದಾಹರಣೆಗಳು ಇಲ್ಲ ಎಲ್ಲ ಏನೋ ಒಂದು ಕಾಟಾಚಾರ ಹೋಗೋದು ಆಮೇಲೆ ಅಷ್ಟೇ ನಿಮಗೆ ನೋವು ಇದ್ರೆ ಮಿಡ್ಲ್ ಈಸ್ಟ್ ನಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತೇನ್ರಿ ದೇಶದಲ್ಲಿ ಮಿಡ್ಲ್ ಈಸ್ಟ್ ಕಂಟ್ರಿಯಲ್ಲಿ ನಮ್ಮ ಭಾರತ ದೇಶದವರು ನಾಲ್ಕು ಮಿಲಿಯನ್ ಜನ ಇದಾರೆ ಸುಮಾರು ಐವತ್ತು ಲಕ್ಷ ಜನ ಮಿಡ್ಲ್ ಈಸ್ಟ್ ನಲ್ಲಿ ಯಾರು ಹೇಳ್ತಾ ಇದ್ರು ನೀವು ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳಿರ್ತಕ್ಕಂಥ ಕೇಳಿದೆ ಹೌದಾ ಮುಸ್ಲಿಂ ಅಂಗಡಿಗಳಿಗೆ ಅಂತ ಹೋಗ್ಬೇಡ್ರೆ ಯಾಕ್ರೆ ಮುಸ್ಲಿಂ ಅಂಗಡಿಗೆ ಹೋಗ್ಬಾರ್ದು ಅಂದ್ರೆ ನೀವು ಮಿಡ್ಲ್ ಈಸ್ಟ್ ಇಂದ ಆಯಿಲ್ ಖರೀದಿ ಮಾಡ್ತಿರಲ್ಲ ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡ್ತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದ್ದೀವಿ ಇದಕ್ಕೆ ಏನ್ ಮಾಡಬೇಕು ಈಗ ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದ ಇವಾಗ ಏನ್ ಮಾಡ್ಬೇಕು ವಾಪಸ್ ಕರೀತಾರ ಅವ್ರಿಗೆ ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ ಫಿಫ್ಟಿ ಬಿಲಿಯನ್ ಡಾಲರ್ಸ್ ಈಸ್ ರಿಮಿಟೆನ್ಸ್ ಎವ್ರಿ ಇಯರ್ ಫ್ರಮ್ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಈಗ ವಾಪಸ್ ಕರೀತಾರ ಅವ್ರಿಗೆ ಏನೋ ಸುಮ್ನೆ ಕಾಟಾಚಾರ ಓಟ್ಗೆ ಅವರ ಓಟಿನ ಡ್ರಾಮಾ ಬಿಟ್ರೆ ಇವ್ರ ಯಾರು ಒರಿಜಿನಲ್ ಹಿಂದೂಗಳ್ರಿ ಇವರ ನಿಂದಿಗೂ ಠೇಕೆದಾರ್ರಿ ಇವರು ಇಂದಿಗೂ ಠೇಕೆದಾರ ಏನ್ರಿ ಇವರು ಯಾರು ಕೊಟ್ಟಿದ್ದಾರೆ ಇವ್ರಿಗೆ ಅಧಿಕಾರ ಏನ್ ಬೇಕಂದ್ರೆ ಮಾತನಾಡಕ್ಕೆ ಏನ್ ಬೇಕಿದ್ ಬರೋದು ಮುಖ್ಯಮಂತ್ರಿ ಪಾಕಿಸ್ತಾನ ಹೋಗ ಅಂತ ಹೇಳ್ತಾರ ಪಾಕಿಸ್ತಾನ ಹೋಗಿ ಕೇಕ್ ತಿಂದವರು ಇವರು ನರೇಂದ್ರ ಮೋದಿ ಅವ್ರು ಹೋಗಿ ಕೇಕ್ ತಿಂದವರು ಪಾಕಿಸ್ತಾನ ನಾವಲ್ಲ ಕಾಂಗ್ರೆಸ್ನವ್ರು ಅಲ್ಲ ದಯಮಾಡಿ ಟೆಲ್ ದಮ್ ನಾಟ್ ಟು ಸ್ಪೀಕ್ ಸಚ್ ತಿಂಗ್ಸ್